ಬಟ್ ಅವ್ರು ಅದನ್ನೇ ಹೇಳ್ತಾ ಇದ್ರು, ಹತ್ಕೊಂಡು ನೀವು ಹೋದ ನಂತರ ಅವರು ಅಳ್ತಾ ಇದ್ರು, ನನ್ನ ಊರ ಹೆಸರನ್ನ ತಗೊಳ್ಳೋದಕ್ಕೆ ಅವ್ರಿಗೇನ್ ರೈಟ್ಸ್ ಇದೆ, ಅದು ತಪ್ಪಲ್ವಾ ಅಂತ. ಸೊ ಅದಕ್ಕೋಸ್ಕರ ಆ ಪ್ರಶ್ನೆ ಬಂತು.
ನಾನಿದ್ದಾಗ ನನ್ನ ಎದುರುಗಡೆ ಕೇಳಬಹುದಿತ್ತು, ಅಷ್ಟು ಸಿನ್ಸಿಯರ್ ಆಗಿರೋರು. ಅಂದರೆ ಇವ್ರಿಗೆ ಸ್ವಲ್ಪ ಹಿಂದೆ ಮಾತಾಡಿ ಅಭ್ಯಾಸ ಇದೆ ಆಯಿತಾ, ಬಟ್ ಮಾತಾಡೋ ರೀತಿನಲ್ಲಿ ಇರಲ್ಲ. ಆ ಎಕ್ಸ್ಪ್ರೆಷನ್ನು ಮಾತಾಡ್ದಂಗೂ ಇರಬೇಕು, ನಾನೇನು ಹೇಳಿಲ್ಲ ಅಂದಂಗೂ ಇರಬೇಕು ಅನ್ನೋ ರೀತಿನಲ್ಲಿ ಇರುತ್ತೆ. ಇದು ಒಂದು ಆ ಥರ ಆಯಿತಾ, ಈ ಥರ ಸಾವಿರ ನಡೆದಿದೆ.
ಓಕೆ, ಸೊ ಎಷ್ಟೋ ಕಡೆ ಕಮೆಂಟ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೆ, tanisha ಅವರು ಸಂಗೀತ ಅವ್ರನ್ನ ಎದುರಾಕೊಂಡಿದ್ದಕ್ಕೇನೆ ಮನೆಯಿಂದ ಹೊರಗೆ ಬರೋ ತರ ಆಯ್ತು ಅಂತ. ಇದಕ್ಕೇನ್ ಹೇಳ್ತೀರಾ?
ಎದುರು ಹಾಕೊಳ್ಳೋದಕ್ಕೆ ಅವ್ರು bigg boss ಅಲ್ಲ. ಬಿಗ್ ಬಾಸ್ನ ಎದುರಾಕೊಂಡ್ರೆ ಹೌದಪ್ಪ, ಕಾಂಪಿಟೇಷನ್ಗೆ ಕರೆದಿದ್ದೇ ಅವರು, ಅವ್ರನ್ನ ಎದುರಾಕೊಂಡಿರೋದಕ್ಕೆ ನನಗೇನೋ ಒಂದು ಉಲ್ಟಾ ಹೊಡಿತು ಅಂತ. ನಾನು ಹೇಗೆ ಕಂಟೆಸ್ಟೆಂಟು ಅವರು ಹಾಗೆ ಕಂಟೆಸ್ಟೆಂಟು. ಜನ ಯಾರಿಗೆ ಯಾವ ರೀತಿಯಲ್ಲಿ ಪ್ರೀತಿ ಕೊಡ್ತಾರೆ, ಓಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಭಾಳಷ್ಟು ವಿಚಾರಗಳು ನಿಂತಿರುತ್ತೆ. ಬಟ್ ಆಚೆ ಬಂದು ನೋಡಿದಾಗ ನನಗೆ ಓಟ್ ಸಿಗದೇ ಇರ್ಬೋದು, ಓಟ್ಗಿಂತ ಹೆಚ್ಚು ಜನರ ಪ್ರೀತಿ ಸಿಕ್ಕಿದೆ. ಆ ಪ್ರೀತಿ ಟ್ರೋಫಿ ಗೆದ್ದವ್ರಿಗೂ ಸಿಗುತ್ತೋ ಇಲ್ವೋ ಅನ್ನೋದು ಅನುಮಾನ ಇದೆ ನನಗೆ. ಸೊ ನನಗೆ ನಾನು ಆಚೆ ಬಂದಿರೋದು ಒಂಥರ ಖುಷಿ ಇದೆ. ಅವರನ್ನು ಎದುರಾಕೊಂಡಿರೋದು ನಾನು ಎರಡನೇ ವಾರದಲ್ಲೇ ನನಗೂ ಸಂಗೀತಗೂ ಜಗಳ ಆಗಿದೆ. ಆ ಥರ ನಾನು ಆಲ್ಮೋಸ್ಟ್ ಎಲ್ಲರೂ ಎದುರಾಕೊಂಡಿದ್ದೀನಿ. ಹಾಗೆ ನೋಡೋಕ್ಕೋದ್ರೆ ಬರ್ತಾ ಕೊನೆಗೆ ಕಾರ್ತಿಕ್ನೂ ಎದುರಾಕೊಂಡು ಬಂದಂಗಾಗಿದೆ. ಸೊ ಆ ರೀತಿ ನೋಡಿದ್ರೆ ನಾನು ಎಲ್ಲರೂ ಎದುರಾಕೊಂಡಿದ್ದೀನಿ. ಸೋಲೋ ಫೈಟರ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಇದೆ. I fought completely as Tanisha. Karthik ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ ಅನ್ನೋ ಧೈರ್ಯದಲ್ಲಿ ನಾನೇನು ಫೈಟ್ ಮಾಡಿಲ್ಲ. ಅವ್ರು ಯಾರೋ ನನ್ನ ಜೊತೆ ನಿಂತಿಲ್ಲ ಅನ್ನೋ ಹೆದರಿಕೆನಲ್ಲಿ ನಾನು ಸುಮ್ಮನೆ ಆಗಿಲ್ಲ. ಹೋಗ್ತಾ ನಾನು tanisha ಆಗೋಗಿದ್ದೆ, ಬರ್ತಾನು ನಾನು tanisha ಆಗಿ ಬಂದಿದ್ದೀನಿ. ಆ ಒಂದು ಖುಷಿ ನನಗಿದೆ. ನಾನು ಹಾಗಿದ್ದಿದ್ದಕ್ಕೇನೆ ಜನ ನನಗೆ ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ನಾನು ಅನ್ಕೊತಾ ಇದ್ದೀನಿ.